ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತೆಂತ ಅಂತೇಳಿ ಹೇಳಿದ್ರೆ, ಇವತ್ತು ನಾವು ಒಂದು ಕಡೆ ಕಾಲದ ಊಟಕ್ಕೆ ಹೋಗ್ತಾ ಇತ್ತು. ನಮ್ಮ ಪಪ್ಪನ ಮನೆಯವ್ರದ್ದು ಕಡೆಯವ್ರದ್ದೇ, ಅಂದರೆ ಹೇಳ್ಬೋದು ನಮ್ಮ ಪಪ್ಪನ ಮನೆಯವ್ರ ಕಡೆಯವ್ರದ್ದು ಅಂತೇಳಿ ಹೇಳಿ. ಅದಕ್ಕೆ ಪಪ್ಪನ ಮನೆ ಕಡೆಯವ್ರು ಅಂದರೆ ಪಪ್ಪನ ಮನೆ ಪಕ್ಕದ ಮನೆಯವರು. ಅಲ್ಲಿ ಸಹ ಇವರು ಏನೋ ದೇವ್ರು ನಮ್ಮ ಕಡೆ ಹಾಗೆ ಅಂತದೋ ಉಂಟು. ಹಾಗಾಗಿ ನಾ ಪಪ್ಪನ ಮನೆಯವ್ರ ಕಡೆಯವ್ರದ್ದು ಅಂತೇಳಿ ಹೇಳಿಯೇ ಮೆನ್ಷನ್ ಮಾಡ್ತಿದ್ದೇನೆ. ಅಲ್ಲಿ ಇವತ್ತು ವರ್ಧಂತ್ಯೋತ್ಸವ ಮತ್ತು 25ನೇದು ವರ್ಧಂತ್ಯೋತ್ಸವ ಮತ್ತು ಕೋಲ ನಡೀತಿದೆ. ಅದಕ್ಕೆ ನಾವು ಇವಾಗ ಚಂದ ಮಾಡಿ ರೆಡಿ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ನನ್ನ ಬೆಕ್ಕುಗಳಲ್ಲಿ ಎದುರುಗಡೆ ಉಡ್ಕಂತಿದ್ದು. ಎಂತ ಮಾಡ್ತಿದ್ಯಾ? ಹೇಳು ಹೇಳು ಹೇಳು. ಸಿಕ್ಕಿಬಿದ್ದೆ ನೀನು, ಸಿಕ್ಕಿಬಿದ್ದೆ, ಸಿಕ್ಕಿಬಿದ್ದೆ ನೀನು. ನೀ ಎಲ್ಲಿದ್ಯನಾ? ಬರ ಇಲ್ಲಿ. ಹಾಂ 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 ಹಾಂ, ಮೂರು ಜನ ಒಟ್ಟು ಸೇರ್ಕೊಂಡು ಉಳ್ಕಂತಿದ್ರಿ ಅಲ್ಲ. ಅಗ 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 ಅಗ. ಓನ ಬಂಗಾರ? ಹಾಂ ಅಂತಮ್ಮ ಬೊಕ್ಕ ನೀನಾ? ಅಯ್ಯಪ್ಪ, ಚುಂಕಿ ಎಷ್ಟು ಚಂದ ಮಾಡಿ ಮನ್ಕೊಂಡಿದ್ದಪ್ಪ ನನ್ನ ಬೆಕ್ಕ. ಎಂತಾಯ್ತು ಚುಂಕಿ? ಎಂತಾಯ್ತು ಬಂಗಾರ? ಹಾಂ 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 ಹಾಂ. ನೀ ಹುಲಿಯಾ? ಏಯ್, ನೀ ಹುಲಿಯಾ? ಏಯ್, ಎಂತ ಮಾಡ್ತಿದ್ದೆ ಚುಂಕಿ? ನಿನ್ನ ಮಕ್ಕಳು ಹಿಡ್ಕಂತಿದ್ದೋ ಕಾಣ. ಚುಂಕಿ, ಏ ಚುಂಕಿ, ಎಂತಾಯ್ತು ಬಂಗಾರ? ಎಂತದ ಎಂತದ? ಹಾಂ, ಏನು? ಹಾಂ, ಬಾ ಬಾ ಬಾ. ಹಾಂ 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 ಹಾಂ, ನೀನು ಗಟ್ಟಿಯ ನಾನು ಗಟ್ಟಿಯ? ನಂಗೆ ಬೊಗಳ್ತೀಯ ನೀನಾ? ಬಾರಾ, ಯಾಕೆ? ಬಾ ಬಾ ಬಾ. ಟಿಪ್ಪು, ಓಯ್ ಬಾ. ಬ್ಯಾಡ್ದ ನಿಂಗೆ? ನಾ ಬ್ಯಾಡ್ದಾ ಹೇಳು? ನಿಂಗೆ ಬ್ಯಾಡ್ದ ನಾನು ಹೇಳು, ಬ್ಯಾಡ್ದಾ? ಏಯ್, ಯಾಕ ಅಂತ ಅಂತ ಟಚ್ ಮಾಡ್ತಿದ್ರ್ಯಾ? ಟಚ್ ಮಾಡ್ತಿದ್ರ್ಯಾ? ಇದು ನನ್ನ ಇವತ್ತಿನ ಲುಕ್. ಇದು ನಾನು ನಟ್ಟದ ಗಿಡದಲ್ಲಾದದ್ದು ಫಸ್ಟ್ ಹೂವು, ಫಸ್ಟ್ ಹೂವು ಇದು. ಖುಷಿ ಆಗ್ತಿದೆ ನೋಡುವಾಗ. ಇದನ್ನು ಫಸ್ಟ್ ಹೂವನ್ನು ನಾನು ಕೊಯ್ದು ಸ್ವಾಮಿ ದೇವರೇ, ಈ ಹೂವನ್ನು ಗಣಪತಿ ದೇವರಿಗೆ ಇಡ್ತೇನೆ.
ನಾವೀಗ ಕಾರನ್ನು ಪಾರ್ಕ್ ಮಾಡಿ ನಡ್ಕೊಂಡು ಹೋಗ್ತಾ ಇತ್ತು. ಇಲ್ಲಿಂದ ನಡ್ಕೊಂಡು ಹೋಗಿ ಆಚೆ ನಮ್ಮದು ಪಪ್ಪನ ಮನೆ ಹತ್ರವೇ ಕೋಲ. ನಾವೀಗ ಅಲ್ಲಿಗೆ ಹೋಗಬೇಕು. ಇನ್ನು ಅಲ್ಲಿಗೆ ಹೋಗಿ ಏನು ನಡೀತಿದೆ ಅಂತೇಳಿ ಹೇಳಿ ನೋಡಿಕೊಂಡು ವಿಡಿಯೋ ಮಾಡೋಕಾದ್ರೆ ಮಾಡ್ತೆ, ಇಲ್ಲಾಂದರೆ ಮಾಡಲ್ಲ. ನಾ ಮೇ ಬಿ ಒಂದು 90% ಮಾಡ್ತೆ, ಇನ್ನು 10% ಹೇಳೋಕ್ಕಾಗ್ತಿಲ್ಲ. ಕಾಲ್ ಮಾಡ್ತೆ ಬನ್ನಿ.
ಎಂತ ಸುರೂಪ?
ನಮೋ ಭಗವತೆ ಜುಮಾದಿನೆ ವಿಶಿತಾನನಾಯ ವಿಶಿತಾನನಾಯ.
ನನ್ನ ಫೇವ್ರೇಟ್ ಇದು. ಊಟ ಎಲ್ಲ ಆಯಿತು. ಒಂದ್ಗಳಿಗೆ ಕೂಕಮ್ಮ ಅನ್ಕೊಂಡು ಕೂತ್ಕೊಂಡಿತ್ತು. ಫುಲ್ ಜನ ರಾಶಿ, ಫುಲ್ ಜನರಾಶಿ ಇಲ್ಲಿ. ಎಲ್ಲ ಯಾವಾಗಲೂ ಡೌನ್ ಇರುತ್ತೆ. ಆಮೇಲೆ ಸಂಜೆ ಇದಕ್ಕೊಂದು ಶಾಸ್ತ್ರ ಮಾಡ್ತಾರೆ, ಚಪ್ರ ಏರ್ಸೋದು ಅಂತೇಳಿ. ನಮ್ಮ ಸೈಡ್ ಇಲ್ದಿಲ್ಲ, ಆದರೆ ಈ ಕಡೆ ಇದು ಈ ಥರ ಜಾಸ್ತಿ ಮಾಡ್ತಾರೆ. ದೇವ್ರದ್ದು ಗಡ್ಸಾಲೆ ಅಂತ ಹೇಳ್ತಾರಲ್ಲ. ಯಬ್ಬ, ಕೋಲ ಅಲ್ಲ, ಕೋಲ ಅಲ್ಲ, ಸಾರಿ, ಕೋಲದ ಊಟ. ಎಂತದದು? ವರ್ಧಂತ್ಯೋತ್ಸವ.
25th anniversary.
ವರ್ಧಂತ್ಯೋತ್ಸವ ಅಂದರೆ ಅದೇ, ಬಟ್ ಅದು ದೇವರ ಕಾರ್ಯ ಆಗಿರೋದ್ರಿಂದ ಅದಕ್ಕೆ ಬೆಳ್ಳಿ ಉತ್ಸವ ಹಾಗೆಲ್ಲ ಹೇಳುದಿಲ್ಲ ಇರ್ಬೇಕು ನಮಗೆ. ಅದಕ್ಕೆ ಹೊಸತ್ ನಮ್ಮನ್ನ ಹೆಸರಿಟ್ಟಿರೋ. ಎಲ್ಲದಕ್ಕೂ ಒಂದೇ ಒಂದೇ ಥರ ಇರೋದು ಬೇಡ ಅಂತೇಳಿ ಹೇಳಿ ಇರ್ಬೋದು, ನಂಗೆ ಗೊತ್ತಿಲ್ಲ. ವರ್ಧಂತ್ಯೋತ್ಸವದ ಊಟ ಮುಗಿಸ್ಕೊಂಡು ನಾವು ಈಗ ನಮ್ಮ ನಮ್ಮ ಮನೆಗೆ ತೆರಳುತ್ತಿದ್ದೇವೆ. ಬಾಯ್ ಬಾಯ್. ಇನ್ನು ಸಂಜೆ ಕಾಲಾಗಿ ಬರ್ತೇವೆ ನಾವು. ಈಗ ಮನೆಗೆ ಹೋಗೋದು, ನಮ್ಮ ಮನೆಗೆ ಹೋಗಿ ಆರಾಮ್ಸೆ ಮನ್ಕಂಡು ಆಮೇಲೆ ಬಪ್ಪುದು. ನಮಸ್ತೆ, ನಮಸ್ತೆ. ಆಶಾ ಆಂಟಿ, ಊಟ ಆಯ್ತಾ?
ಅವ್ರ ಹೆಸರೆಂತ?
ಯಾರು?
ಇವ್ರ ತಂಗಿ.
ನಿಮ್ಮ ತಂಗಿಯಾ? ಹಾ, ಅವ್ರಿಗೆ ನನ್ನ ಕಡೆಯಿಂದ ಒಂದು thank you ಹೇಳಿ ಬಿಡಿ.
ಊಟ ಆಯ್ತಾ?
ನಂಗೊಂದು ಮೂರ್ನಾಲ್ಕು ಜನ ಸಬ್ಸ್ಕ್ರೈಬರ್ಸ್ ಸಿಕ್ಕರಾಯ್ತಾ. ಒಬ್ರದಂತೂ ನಂಗೆ ಗುರ್ತಾ ಇಲ್ಲ. ಅವರೇ ಡಾಕಿ akshu, Akshata ಅಲ್ಲ, wonder girl akshu ಅಂತೇಳಿ ಹೇಳಿ ಮಾತಾಡ್ಸ್ರಾಯ್ತಾ. ನಾವು ಭಾರಿ ಖುಷಿ ಆಯಿತು. ಅದೇ ಅವ್ರ ಹೆಸರೆಂತ ಸಂಪದ ಅಂತ ಹೇಳಿದ್ದಾರೆ. ಅವರಿಗೆ ತುಂಬ thank you. ಆಮೇಲೆ ಮಿಕ್ದವರು ನಂಗೆ ಗುರ್ತದವರೇ ಅವರು. ಅವರು ಸಹ ಒಳ್ಳೆ ಆತಿತ್ತು, ಹಾಗೆ ಹಿಂಗೆ ಅಂತೆಲ್ಲ ಅಂದ್ರು. ನಂಗೆ ಭಾರಿ ಖುಷಿ ಆಯ್ತು. ನಾನು ಈ ಲೋಕದಲ್ಲೇ ಇಲ್ಲ, ನಾನು ಆಕಾಶದಲ್ಲೇ ತೇಲಾಡ್ತಿದ್ದೆ. <laughs> ಅವರಿಗೂ ಸಹ thank you. ಯಾರ್ದು ತಂಗಿ ಸಹ ನೋಡ್ತಾರಂತೇಳಿ ಹೇಳಿ ಹೇಳ್ರು. ನಂಗೆ ಅವ್ರದ್ದು ಯಾರಂತೇಳಿ ಹೇಳಿ ಸರಿ, ಲೀಲಕ್ಕ ಅವ್ರದ್ದು ತಂಗಿ.
ಗೀತಾ ಅಂಬ್ರು.
ಗೀತಾ ಅವರು ಸಹ ನೋಡ್ತಾರಂತೇಳಿ ಹೇಳ್ರು. ನೀವು ಈ ವಿಡಿಯೋ ನೋಡ್ತಿದ್ರೆ ನಿಮಗೆ ಸಹ thank you.
ನಮ್ಮದು ಊಟ ಎಲ್ಲ ಮುಗಿಸ್ಕೊಂಡು ನಾವೀಗ ನಮ್ಮ ನಮ್ಮ ಮನೆಗೆ ಹೊರಟಿದ್ದು. ಇನ್ನು ಸಂಜೆ ಬರೋದು ನಾವು. ನಮಗೆಂತ ಅಂಥದ್ದೆಂತ ಕೆಲಸವೂ ಇಲ್ಲ ಇಲ್ಲಿ. ಸುಮ್ಮನೆ ಎಂತ ಕೇಳಿ ಕೂತ್ಕೊಳ್ಳೋದು ನಾವು. ಆರಾಮ್ಸೆ ಹೋಗಿ ಒಂದು ನಿದ್ರೆ ಗಿದ್ರೆ ಮಾಡ್ಕೊಂಡು ನಾವು ಅಬ್ಬೆ ಮಕ್ಕಳು ಮೂರು ಜನ ಕಡಿ ಬಂತು. ನಮ್ಮ ಪಪ್ಪ ಅಲ್ಲೇ ಇದ್ರು. ಪಪ್ಪ ಮೇ ಬಿ ಅಲ್ಲಿ ಇಲ್ಲಿ ಐಡಿಯಲ್ ಐಸ್ ಕ್ರೀಮ್ ಎತ್ತಿಲ್ಲ ತಿಂಬಾ.
ಪಾರ್ಸಲ್ ತಗೊಂಡಪ್ಪ.
ಲವ್ಲಿ ಲವ್ಲಿ ಅಲ್ಲಿ ಒಂದು ಐಸ್ ಕ್ರೀಮ್ ತಿನ್ನುವ. ಲವ್ಲಿಗೆ ಬಂದಿದ್ದೇವೆ, ಐಸ್ ಕ್ರೀಮ್ ತಿನ್ನುವ. ಅಮ್ಮ, ಎಂತ ಬೇಕು ಅಮ್ಮ? ನಿಮ್ಗೆ ಇದು ಬೇಕಾ? ನಿಮ್ಗೆ ಯಾವ್ದು ಬೇಕು ತಗೊಳ್ಳಿ. ನಾನು ಗಡ್ಬಡ್ ಆರ್ಡರ್ ಮಾಡಿದ್ದೆ. ಒಳ್ಳೆ ಇದೆಯಾ? ಚಿಕ್ಕು, ಟೇಸ್ಟ್ ಮಾಡು. ಹಾಂ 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 ಹಾಂ. ಅಮ್ಮ, ನಮ್ಮ ಮೊನ್ನೆ ಮಾಡಿದ್ದು ಚೆನ್ನಾಗಿದೆಯಾ? ಇದು ಚೆನ್ನಾಗಿದೆಯಾ? ನಮ್ದಲ್ಲ. First time.
Water ಮೆಲನ್ ಅಲ್ಲ?
ವಾವ್, ಚೆನ್ನಾಗಿದೆ. ಈಗ ಹೆಂಗಿದು ಚಿತ್ರದಲ್ಲಿದೆ ಹಾಗೇನೆ ಇದೆ.
ಅರುಣ್ ice cream.
ಹೌದಲ್ಲ, ವಾಟರ್ ಮೆಲನ್ ಫ್ಲೇವರು.
ಎಷ್ಟು ಅದಕ್ಕೆ?
ಇದು ಅದ್ರದ್ದು ಸಿಪ್ಪೆ ಫ್ಲೇವರ್. ಚೆನ್ನಾಗಿದೆ.
ಸಾಕಪ್ಪ. ಕಾರಲ್ಲಿ ಇತ್ತು ಹತ್ರ ಕಾರ್. ಐಸ್ ಕ್ರೀಮ್ ಒಳ್ಳೇದಿತ್ತು.
ಅಲ್ಲ, ನಂಗಂತೂ ಇಷ್ಟ ಆಯ್ತು. ಲವ್ಲಿ ಲವ್ಲಿ ಐಸ್ ಗಡ್ಬಡಿಗೆ ಫೇಮಸ್ ಬ್ರಹ್ಮಾವರದಂಗೆ. ಒಳ್ಳೇದಿತ್ತು, ನಂಗಂತೂ ಇಷ್ಟ ಆಯ್ತು. ಈಗ ತಿನ್ಕೊಂಡು ಆರಾಮ್ಸೆ ಹೋಗ್ತಾ ಇದ್ದೇವೆ. ಹೋಗಿ ಮನೆಗೆ ಹೋಗಿ ಒಳ್ಳೆ ನಿದ್ರೆ ಮಾಡೋದು, ಆಮೇಲೆ ಎದ್ಕೊಂಡು ಮತ್ತೆ ವಾಪಸ್ ಕಾಲಕ್ಕೆ ಹೋಗ್ಬೋದು. ಹೆಂಗೆ?
ಅವಾಗ ಓಟೆ.
ನಾನಿನ್ನು ಯಾರು ಮಾಡ್ಕೊಳ್ಳಿ, ನಮ್ಗೇನೆ.
ಹೆಂಡ್ತಿ ಬಸ್ರಿ.
ಹೇ.
ಹಂಗೆ ಹೇಳ್ಕಮ್, ನಮ್ಮ ರೇಷ್ಮಾ ಮ್ಯಾಮ್ ಹೇಳಿಕೊಟ್ರು.
ಹೌದಾ?
ಯಾರು ಸ್ಪೀಡಾಗಿ ಹೋಗ್ತಾ ಇದ್ರೆ, ಏಯ್ ಎಂತ ಸಾಯ್ತೀನಿ ನೀನು ಅಂತ ಕೇಳಬಾರ್ದಂತೆ. ಏ ಪಾಪ ಅವ್ನ ಹೆಂಡತಿ ಬಸ್ರಿ. ಏ ಏ, ಎಂತ ಮಾಡ್ತೀಯ?
ಬೇಕಾ?
ಇಲ್ಲ, ನೀ ಕ್ಲಚ್ ಓದ್ತದ್ದು.
ಅಲ್ಲ, ಕ್ಲಚ್ ಹಾಕಿ ನಾನು ಫಿಫ್ತ್ ಗೇರಿಗೆ ಹಾಕಕ್ ಹೋದ್ದು, ಅದು ಹಿಂದಕ್ಕೆ ಬನ್ನಿ.
ಬಸ್ರಿ ಇರ್ತಾ, ಅದಕ್ಕೆ ಅವ ಸ್ಲೋ ಅರ್ಜೆಂಟ್ ಆಗಿದ್ದ. ಅವನ ಹೆಂಡತಿ ಬೇಗ ಇರ್ಲಿ ಅನ್ಕಂಬ್ರಿ.
<laughs>